Welcome back to Rajini YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸಂಜೆ ನೋಡಿ, ಸಂಜೆ 6:30ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆ ಸ್ವಲ್ಪ ಹೊರಗಡೆ ಹೋಗಿದ್ದೆ, ಸ್ವಲ್ಪ ಕೆಲಸ ಇತ್ತು. ಯಾವುದಕ್ಕೆ ಹೋಗಿದ್ದೆ ಅಂತ ಅದನ್ನು ತೋರಿಸ್ತೀನಿ ಬನ್ನಿ. ತಾಳಿ ಪೋಣಿಸ್ಕೊಳ್ಳೋಣ ಅಂತ ದಾರ ಇರಲಿಲ್ಲ, ದಾರ ಮತ್ತು ಬೆಲ್ಲದ ಮಣಿ ತೊಗೊಂಬರೋಣ ಅಂತ ಶಾಪಿಗೆ ಹೋಗಿದ್ದೆ ನೋಡಿ, ಜ್ಯುವೆಲ್ರಿ ಶಾಪಿಗೆ. ಅದು ಅಲ್ಲೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಸಿಕ್ತು, ತೊಗೊಂಡು ಬಂದೆ. ಕರಿಮಣಿ ಮತ್ತು ದಾರ ಸಿಕ್ತು, ತೊಗೊಂಬಂದೆ. ಇಲ್ಲಿ ನೋಡಿ ಪರ್ಫ್ಯೂಮ್ಸು ಎಲ್ಲ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ. ಇಲ್ಲೇ ಯಾವಾಗಲೂ ನಾವು ರೆಗ್ಯುಲರಾಗಿ ತೊಗೊಳ್ಳೋದು, ಅದಕ್ಕೆ ಇದೇ ಶಾಪಿಗೆ ಹೋಗಿದ್ದೆ ತೊಗೊಂಬರೋಣ ಅಂತ. ತುಂಬ ಅಂದರೆ ತುಂಬಾ ರೇಟ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ನೋಡಿ ಇಷ್ಟೇ ಇದೆ, ಇಷ್ಟಕ್ಕೆ ದಾರ 10 ರೂಪಾಯಿ ಅಂತೆ. 10 ರೂಪಾಯಿ ಕೊಟ್ಟು ದಾರ ತೊಗೊಂಬಂದೆ. ಮಣಿನೂ ಅಷ್ಟೇ ಜಾಸ್ತಿ ರೇಟ್ ಆಗಿಬಿಟ್ಟಿದೆ. ಆವಾಗೆಲ್ಲ 5 ರುಪೀಸಿಗೆ ಒಂದೊಂದು ಕುಚ್ಚು ಕೊಡ್ತಾಯಿದ್ರು, ಇವಾಗ ಅಷ್ಟಿಲ್ಲ, ಕಾಸ್ಟ್ಲಿ ಆಗಿಬಿಟ್ಟಿದೆ ಎಲ್ಲ. ಇದು ಮಾರ್ನಿಂಗ್ ನೋಡಿ, ಇದು ಮಾರ್ನಿಂಗ್ ವ್ಯೂ ಚೆನ್ನಾಗಿತ್ತು ಅಂತ ಹಂಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಮಾರ್ನಿಂಗ್ ಬೆಳಗ್ಗೆನೇ ಎದ್ಬಿಟ್ಟು ಕೆಲಸ ಎಲ್ಲ ಮುಗಿಸ್ಕೊಂಡೆ. ಆವಾಗ ಇಲ್ಲಿ ಅಡುಗೆ ಮನೇಲಿ ಅಡುಗೆ ಮಾಡೋಣ ಅಂತ ಬಂದೆ. ಆವಾಗ ಇಲ್ಲಿ ವ್ಯೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ಅದಕ್ಕೆ ನಿಮಗೂ ಒಂದು ತೋರಿಸೋಣ ಅಂತ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಹಾಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿದ್ದೆ. ನೋಡಿ ರಂಗೋಲಿ ಈ ಥರ ಹಾಕಿದ್ದೆ. ಇವತ್ತಿನ ರಂಗೋಲಿ ಈ ಥರ ಬಂದಿತ್ತು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಲ್ರೆಡಿ ಬಿಸಿಲೆಲ್ಲ ಬಿದ್ದಿತ್ತು, ಬೆಳಗ್ಗೆನೇ ಆಗಿಬಿಟ್ಟಿತ್ತು. ಆವಾಗ ನಾನು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ನೋಡಿ ಪೂಜೆನೂ ಮಾಡಿದ್ದೆ. ಇವತ್ತಿನ ಪೂಜೆ ಈ ಥರ ಇತ್ತು ನೋಡಿ. ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿಬಿಟ್ಟು ಒಂದು ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ತೊಗೊಂಡಿದ್ದೆ. ಹಾಗೆ ಆಲೂಗಡ್ಡೆ ಫ್ರೈ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಯಾವ ರೀತಿ ಮಾಡ್ತೀನಿ ಅಂತ ನಿಮಗೂ ತೋರಿಸ್ತೀನಿ ಬನ್ನಿ. ಆಲೂಗಡ್ಡೆ ಮೇಲೆ ಸಿಪ್ಪೆ ಎಲ್ಲ ನೀಟಾಗಿ ಬಿಡಿಸ್ಕೋಬೇಕು ನೋಡಿ, ಸಿಪ್ಪೆ ಏನೂ ಇರಬಾರ್ದು. ಸಿಪ್ಪೆ ಇದ್ದರೆ ಚೆನ್ನಾಗಿ ಅನಿಸಲ್ಲ ಫ್ರೆಂಡ್ಸ್. ಅದಕ್ಕೆ ನಾನು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ತೊಳೆದು ನಾನು ಯಾವ ರೀತಿ ಹಚ್ಕೊತಾ ಇದ್ದೀನಿ ಆ ಥರ ಹಚ್ಕೋಬೇಕು ನೋಡಿ. ಇದು ಆಲೂಗಡ್ಡೆ ಹೆಚ್ಚೋದು ಇರುತ್ತೆ, ಬಟ್ ನನ್ನ ಹತ್ರ ಇರಲಿಲ್ಲ. ಇಳಿಗೆ ಜೊತೆನೇ ನಾನು ಹಚ್ತಾ ಇದ್ದೆ. ಈ ಇಳಿಗೆ ಜೊತೆ ನನಗೆ ಅಭ್ಯಾಸ ಆಗಿಬಿಟ್ಟಿದೆ. ನಾನು ಕಾಯಿಪಲ್ಯ ಎಲ್ಲ ಇದೆ ಇದರಲ್ಲೇ ಹಚ್ಚೋದು. ಚಾಕಿಂದ ನನಗೆ ನೀಟ್ ಅಷ್ಟೊಂದು ಬೇಗ ಬೇಗ ಹಚ್ಚೋಕ್ಕೆ ಕಂಫರ್ಟ್ ಆಗೋದಿಲ್ಲ, ಇಳಿಗೆಲೇ ನಾನು ಜಾಸ್ತಿ ಹಚ್ಚೋದು. ಅದಕ್ಕೆ ನಾನು ಆಲೂಗಡ್ಡೆನೂ ಇದೇ ಥರ ಹೆಚ್ಚೋಣ ಅಂತ ಇಳಿಗೆನೇ ತೊಗೊಂಡಿದ್ದೆ. ಸ್ವಲ್ಪ ದಪ್ಪ ಇದ್ದರೆ ಪರವಾಗಿಲ್ಲ, ಏನೂ ಆಗೋದಿಲ್ಲ. ಫುಲ್ಲು ಆಲೂಗಡ್ಡೆ ಚಿಪ್ಸ್ ಮಾಡೋ ಥರ ತೆಳ್ಳಗೇನು ಮಾಡಬೇಡಿ. ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಆ ರೀತಿ ಹೆಚ್ಕೊತ ಹೋಗಬೇಕು ನೋಡಿ ಆಲೂಗಡ್ಡೆನ. ಇವಾಗ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ಟೇಸ್ಟು.
ಅನ್ನ ಒಂದೇ ಊಟ ಮಾಡಬೇಕು ಅಂತ ಬೋರ್ ಆಗಿರುತ್ತೆ ಅಲ್ವಾ, ಈ ಥರ ಫ್ರೈ ಮಾಡ್ಕೊಂಡು ಸೈಡ್ ಡಿಶ್ ಆಗಿ ತಿಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನನಗೆ ಯಾವಾಗಾದರೂ ತಿನ್ನಬೇಕು, ಸೈಡ್ ಡಿಶ್ ಏನೂ ಇರೋದಿಲ್ಲ ರೈಸಲ್ಲಿ ಅಂತ ಅಂದಾಗ ಈ ಥರ ಆಲೂಗಡ್ಡೆ ಮಾಡ್ಕೊಂಡು ಬಿಡ್ತೀನಿ ನಾನು. ತುಂಬ ಅಂದರೆ ತುಂಬಾ ರುಚಿಯಾಗುತ್ತೆ. ನೋಡಿ, ಇಷ್ಟು ಆಲೂಗಡ್ಡೆ ಆಗಿದೆ. 2 ಆಲೂಗಡ್ಡೆ ತೊಗೊಂಡಿದ್ದೆ ಅಷ್ಟೇ ನಾನು. ನೋಡಿ, ಇಷ್ಟ ಆಗಿದೆ. ಹಸ್ಬೆಂಡ್ ತಿನ್ನೋದಿಲ್ಲ ಆಲೂಗಡ್ಡೆ ಜಾಸ್ತಿ, ನಾನು ಮಾತ್ರ ತುಂಬ ತುಂಬಾ ಇಷ್ಟಪಡ್ತೀನಿ ಆಲೂಗಡ್ಡೆನ. ಇಷ್ಟ ಆಗಿದ್ದಾವೆ. ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಒಂದು ಬಾಣಲಿ ಇಟ್ಕೋಬೇಕು ನೋಡಿ. ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಅಂದರೆ ಸ್ವಲ್ಪನೇ ಎಣ್ಣೆ ಹಾಕ್ಕೋಬೇಕು. ಜಾಸ್ತಿ ಇವಾಗ ಆಲೂಗಡ್ಡೆ ಕರಿಯೋ ಥರ ಎಣ್ಣೆ ಹಾಕ್ಕೋಬಾರ್ದು, ಸ್ವಲ್ಪನೇ ಹಾಕ್ಕೋಬೇಕು. ನೋಡಿ, ಬಾಣಲೆಗೆ ನಾನು ಎಷ್ಟು ಎಣ್ಣೆ ಹಾಕಿದ್ದೀನಿ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ ನೀವು. ಜಾಸ್ತಿ ಎಣ್ಣೆ ಹಾಕ್ಬಿಟ್ರೆ ಅದೇನಾಗ್ಬಿಡುತ್ತೆ ಅಂದರೆ ಆಲೂಗಡ್ಡೆ ಚಿಪ್ಸ್ ಆಗೋ ಥರ ಆಗಿಬಿಡುತ್ತೆ. ಇವಾಗ ಹೆಚ್ಚಿಟ್ಕೊಂಡಿರ್ತೀವಲ್ವ ಆಲೂಗಡ್ಡೆನ, ಒಂದೊಂದೇ ಆಗಿ ಅದರಲ್ಲಿ ಎಣ್ಣೆಯಲ್ಲೇ ಹಾಕಬೇಕು. ನೋಡಿ ನೋಡಿ ನಾನು ಯಾವ ರೀತಿ ಹಾಕ್ತಾಯಿದ್ದೀನಿ ಆ ರೀತಿ ಹಾಕಬೇಕು. ಅಷ್ಟು ಒಂದೇ ಸಾರಿ ಹಾಕ್ಕೊಂಬಿಡ್ತೀನಿ, ಮತ್ತು ಇನ್ನೊಂದು ಸಾರಿ ಏನು ಫ್ರೈ ಮಾಡ್ಕೊಳ್ಳೋದು ಅಂತ ಅದಕ್ಕೆ ದೊಡ್ಡದೇ ಇಟ್ಕೊಂಡ್ಬಿಟ್ಟಿದ್ದೀನಿ ಬಾಣಲೆ. ಅದಕ್ಕೆ ಒಂದೊಂದೇ ಆಗಿ ಒಂದೊಂದಾಗಿ ಈ ಥರ ಹಾಕ್ಕೊತ ಇಟ್ಕೊತೀನಿ ನೋಡಿ. ಎಲ್ಲಿ ಗ್ಯಾಪ್ ಇಲ್ಲದೆ ಈ ಥರ ಹಾಕ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಒಂದೇ ಸಾರಿನೇ ಫ್ರೈ ಮಾಡ್ಕೊಂಬಿಟ್ರೆ ಆಯಿತು. ಮತ್ತು ಎರಡು ಸಾರಿ ಮತ್ತೆ ಯಾಕೆ ಮಾಡ್ಕೊಳ್ಳೋದು ಅಂತ ಒಂದೇ ಸಾರಿ ಹಾಕ್ಕೊತಾ ಇದ್ದೀನಿ. ಆಲೂಗಡ್ಡೆ ಎಲ್ಲ ಹಾಕ್ಬಿಟ್ಟು ಪ್ಲೇಟ್ ಮುಚ್ಚಿಬಿಡಬೇಕು ನೋಡಿ. ಮುಚ್ಚಿದ್ರೆ ಸ್ವಲ್ಪ ಬೇಗ ಬೆಂದಿಯುತ್ತೆ, ಅದಕ್ಕೆ ನಾನು ಪ್ಲೇಟ್ ಮುಚ್ಚಿದ್ದೀನಿ. ಈ ಥರ ಪ್ಲೇಟ್ ಇರುತ್ತೆ ಅಲ್ವಾ, ಮುಚ್ಚಿಬಿಟ್ರೆ ಆಯಿತು, ಚೆನ್ನಾಗಿ ಬೆಂದಿರುತ್ತೆ ಒಳಗಡೆ. ಇವಾಗ ಪ್ಲೇಟ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಅರ್ಧ ಬೆಂದಿದೆ. ಇವಾಗ ಒಂದೊಂದಾಗಿ ಒಂದೊಂದಾಗಿ ವಾಪಸ್ ರಿಪೀಟ್ ಮಾಡ್ಕೊತ ಹೋಗಬೇಕು. ಅದನ್ನು ಕೆಳಗಡೆ ಕೆಳಗಡೆ ಇದ್ದಿದ್ದು ಮೇಲ್ಗಡೆ ಮಾಡಬೇಕು ನೋಡಿ. ಆ ಥರ ನಾನು ಸ್ಪೂನಿಂದ ಮಾಡ್ತಾಯಿದ್ದೀನಿ ಅಲ್ವಾ, ಆ ಥರ ಮಾಡ್ಕೊತ ಹೋಗಬೇಕು. ನೋಡಿ, ಇಲ್ಲಿ ಎಷ್ಟು ಕೆಂಪಗಾಗಿದ್ದಾವೆ, ಆವಾಗಲೇ ಫ್ರೈ ಆಗಿದ್ದಾವೆ. ಈ ಥರ ಇನ್ನೂ ಸ್ವಲ್ಪ ಕೆಂಪು ಆಗೋದಕ್ಕೆ ಬಿಡಬೇಕು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಆಗ್ತವೆ ನೋಡಿ. ಇವಾಗೆಲ್ಲ ಕೆಂಪಗಾಗಿದ್ದಾವೆ. ನಾನು ಒಂದೊಂದೇ ತೆಗಿತಾ ಇದ್ದೀನಿ.
ಜಾಸ್ತಿ ಏನಾದರೂ ಕೆಂಪಗಾಗೋಕೆ ಬಿಟ್ಬಿಟ್ರೆ ಒತ್ತೋ ಸಾಧ್ಯತೆ ಇರುತ್ತೆ. ನಾನು ಬೇಗನೆ ತೆಗೆದುಬಿಟ್ಟಿದ್ದೀನಿ. ಇವಾಗ ಇದಕ್ಕೆ ಯಾವ ರೀತಿ ಒಗ್ಗರಣೆ ಹಾಕ್ಕೊಳ್ಳೋದು ಅಂತ ತೋರಿಸ್ತೀನಿ. ಎಣ್ಣೆ ಜಾಸ್ತಿ ಇರುತ್ತೆ ಅಲ್ವಾ, ಸ್ವಲ್ಪ ತೆಗೆದು ಬಿಡಬೇಕು. ತೆಗೆದ್ಬಿಟ್ಟು ಜೀರಿಗೆ ಹಾಕಬೇಕು ನೋಡಿ. ಸಾಸಿವೆ ಹಾಕ್ತಾ ಇಲ್ಲ ನಾನು, ಜೀರಿಗೆ ಮತ್ತು ಕೊತ್ತಂಬರಿ ಹಾಕ್ತಾ ಸಾರಿ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಹಾಕ್ಬಿಟ್ಟು ಸ್ವಲ್ಪ ಅವೆರಡು ಫ್ರೈ ಆದಮೇಲೆ ಇವಾಗ ಇದು ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ವ ಆಲೂಗಡ್ಡೆನ, ಆಲೂಗಡ್ಡೆ ಹಾಕ್ಬಿಟ್ಟು ಈ ಥರ ಫ್ರೈ ಮಾಡಬೇಕು. ನಾನು ಯಾವ ರೀತಿ ಫ್ರೈ ಮಾಡ್ತಾಯಿದ್ದೀನಿ ಆ ಥರ ಫ್ರೈ ಮಾಡಬೇಕು ನೋಡಿ. ಸ್ವಲ್ಪ ಫ್ರೈ ಆಗೋದಕ್ಕೆ ಬಿಡಬೇಕು ಅದು ಆಲೂಗಡ್ಡೆನ. ಆಲೂಗಡ್ಡೆ ಫ್ರೈ ಆಗೋದಕ್ಕೆ ಬಿಟ್ಟಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ನೋಡಿ. ಜಾಸ್ತಿ ಕ್ವಾಂಟಿಟಿ ಉಪ್ಪು ಹಾಕ್ಕೋಬೇಡಿ, ಸ್ವಲ್ಪನೇ ಹಾಕ್ಕೊಳ್ಳಿ, ಆಮೇಲೆ ಹಾಕ್ಕೊಂಡ್ರೂ ಪರವಾಗಿಲ್ಲ. ಉಪ್ಪು ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಅರ್ಶಿಣ ಪೌಡರ್ ಹಾಕ್ಕೋಬೇಕು. ಅರ್ಶಿಣ ಪೌಡರು ಆಪ್ಷನ್ಸು ಹಾಕ್ಕೊಂಡ್ರೆ ಹಾಕ್ಕೋಬೋದು, ಬಿಟ್ಟರೆ ಬಿಡ್ಬೋದು. ಅರ್ಶಿಣ ಪುಡಿ ಹಾಕ್ಕೊಂಡ್ಮೇಲೆ ಸ್ವಲ್ಪ ಮಸಾಲೆ ಪೌಡರ್ ಹಾಕ್ಕೊಂಡಿದ್ದೀನಿ. ಮಸಾಲೆ ಪೌಡರ್ ಹಾಕ್ಕೊಂಡ್ಮೇಲೆ ಸ್ವಲ್ಪ ಖಾರದ ಪೌಡರ್ ಹಾಕ್ಕೊಂಡಿದ್ದೀನಿ. ಖಾರ ಖಾರವಾಗಿ ಉಪ್ಪು ಉಪ್ಪಾಗಿದ್ದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಸೈಡಿಶಾಗಿ. ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಎಲ್ಲ ಆದಮೇಲೆ ಇವಾಗ ಸೈಡಿಗೆ ತಕ್ಕೊಂಬಿಡಬೇಕು ನೋಡಿ. ನಾನು ನೋಡಿ ಆಲ್ರೆಡಿ ರೆಡಿ ಆಗಿದೆ. ಯಾವ ರೀತಿ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಕ್ರಿಸ್ಪಿ ಕ್ರಿಸ್ಪಿ ಆಗಿರುತ್ತೆ. ರೈಸಲ್ಲಿ ಅಥವಾ ಚಿತ್ರಾನ್ನ ಮಾಡಬೇಕಾದ್ರೆ, ಜೀರಾ ರೈಸ್ ಮಾಡಬೇಕಾದ್ರೆ ಈ ಥರ ಸೈಡಿಶಾಗಿ ತಿಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಈ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಮಿಸ್ ಮಾಡೋದೇ ಬೇಡ, ಅಷ್ಟು ಇಷ್ಟಪಟ್ಟು ತಿಂತೀರಾ ನೀವು. ತುಂಬ ಅಂದರೆ ತುಂಬಾ ರುಚಿಯಾಗಿ ಬರುತ್ತೆ ನೋಡಿ ಫ್ರೆಂಡ್ಸ್. ಆಲೂಗಡ್ಡೆ ಫ್ರೈ ಫೈನಲ್ಲಾಗಿ ರೆಡಿಯಾಗಿದೆ. ನೋಡಿದ್ರಲ್ಲ ಯಾವ ರೀತಿ ಮಾಡೋದು ಅಂತ. ನೀವು ಇದೇ ಥರ ಮಾಡಿಕೊಂಡು ತಿನ್ನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಂಗೆ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ನಮ್ಮ ಡಮ್ಮಿ ಇದ್ದಾಳೆ, ನಮ್ಮ ಡಮ್ಮಿ ತಿಂತಾಳೆ ಅಂತ ಕೇಳೋಣ ಬನ್ನಿ. ಡಮ್ಮಿ, ಆಲೂಗಡ್ಡೆ ಫ್ರೈ ತಿಂತೀಯೇನಮ್ಮ?
ಏನು ಆಲೂಗಡ್ಡೆ ಫ್ರೈಯಾ? ಯಾವ್ದದು ಆಲೂಗಡ್ಡೆ ಫ್ರೈ? ಯಾವ್ದ್ಯಾವ್ದು ಅಡುಗೆ ಮಾಡ್ತೀಯಲ್ಲಮ್ಮ ನೀನು? ಯಾವ್ದ್ಯಾವ್ದು ಅಡುಗೆ ಮಾಡಿಬಿಟ್ಟು ನನಗೆ ಕೊಡಬೇಡ, ಅದನ್ನ ಟೇಸ್ಟ್ ನೋಡು ಅಂತ. ನಾನು ಮಾತ್ರ ತಿನ್ನೋದಿಲ್ಲ ನೋಡು.
ಸೈಡಿಶ್ ಆಗಿ ಚೆನ್ನಾಗಿರುತ್ತೆ ಡಮ್ಮಿ, ತಿಂದು ನೋಡು, ಸೂಪರಾಗಿರುತ್ತೆ.
ಸೈಡಿಶ್ ಏನು ಬೇಡ ನನಗೆ, ಅನ್ನ ಸಾಂಬಾರು ಅಷ್ಟೇ ಕೊಟ್ಬಿಡು, ಅದನ್ನೇ ತಿನ್ಬಿಡ್ತೀನಿ ನಾನು. ಸೈಡಿಶ್ ಏನು ತಿನ್ನೋದಿಲ್ಲ, ನೀನೇ ತಿನ್ಕೋ. ನೀನೇ ಮಾಡಿದೀಯ ಅಲ್ವಾ, ನೀನೇ ತಿನ್ಕೋ. ಆಮೇಲೆ ನನಗೆ ಕೊಡು. ನೀ ತಿಂದ್ಮೇಲೆ ನೋಡ್ತೀನಿ ನಾನು. ನೀನು ಜೀವಂತವಾಗಿದ್ರೆ ತಿಂತೀನಿ ನೆಕ್ಸ್ಟ್ ಟೈಮು, ಇಲ್ಲಾಂದ್ರೆ ಅದನ್ನ ತಿನ್ನೋದೇ ಇಲ್ಲ ನಾನು, ಓಕೆನಾ? ನೀನೇ ತಿನ್ನು.
ಹೋಗಲಿ ಬಿಡು, ನಾನೇ ಮಾಡಿದ್ದೀನಿ, ತಿನ್ಕೋತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಯಾವ ರೀತಿ ಇತ್ತಂತ. ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ friends. Thank you, thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಬಾಯ್ ಹೇಳು ಡಮ್ಮಿ ನಮ್ಮ ಫ್ರೆಂಡ್ಸ್ಗೆ.
ಓಕೆ, ಹೇಳ್ತೀನಿ. ಬಾಯ್ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ ಬಾಯ್. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ನಮ್ಮ ರಜನಿಗೆ. ಓಕೆ, ಬಾಯ್ ಬಾಯ್. ಓಕೆನಾ ರಜನಿ? ಬಾಯ್ ಹೇಳಿದ್ದೀನಿ ನೋಡಿ ನಿಮ್ಮ ಫ್ರೆಂಡ್ಸ್ಗೆ.
Okay dummy, okay okay friends, bye bye, thank you so much.